ನಮಸ್ಕಾರ ಸ್ನೇಹಿತರೆ, ನಮ್ಮ ನಂಬಿಕೆಗೆ ಸ್ವಾಗತ ಸುಸ್ವಾಗತ. ಸ್ನೇಹಿತರೆ, ಆಧ್ಯಾತ್ಮದಲ್ಲಿ ತಿಳಿಯುವುದು ಕಲಿಯುವುದು ಸಾಕಷ್ಟಿದೆ. ಒಂದು ವಿಚಾರ ತಲೆ ಹೊಕ್ಕಿದರೆ ಆ ವಿಚಾರದ ವಿಶ್ಲೇಷಣೆಗಳು ಅರಿವಿಲ್ಲದಂತೆ ಸೃಷ್ಟಿಯಾಗಿ ಬಿಟ್ಟಿರುತ್ತೆ. ಆಗ ಒಂದೊಂದನ್ನೇ ಅರಿಯುತ್ತಾ ಹೋದಂತೆಲ್ಲ ಈ ಸೃಷ್ಟಿಯ ಮೂಲ, ಆ ಭಗವಂತನ ಸ್ವರೂಪ ಎಲ್ಲವೂ ಇಂಚಿಂಚಾಗಿ ಗ್ಲೂಕೋಸ್ ರೀತಿಯಲ್ಲಿ ಮೈ ಮನಸ್ಸನ್ನ ವ್ಯಾಪಿಸಿಕೊಂಡು ಬಿಡುತ್ತೆ. ಇವತ್ತಿನ ಎಪಿಸೋಡ್ನಲ್ಲಿ ಹೇಳೋಕೆ ಹೊರಟಿರೋದು ಉಪಾಸನೆಯ ಬಗ್ಗೆ. ಉಪಾಸನೆ ಅಂದರೆ ಮಾನಸ ಪೂಜೆ ಅಂತ ಅರ್ಥ. ಆದರೆ ಈಗಾಗಲೇ ಮಾಡಿರುವ ಎಪಿಸೋಡ್ನಲ್ಲಿ ವಿವರಿಸಿದ್ದು ಮಾನಸ ಪೂಜೆಯ ಮಾಡುವ ವಿಧಾನ ಹೇಗೆ ಅಂತ. ಡಿಸ್ಕ್ರಿಪ್ಷನ್ ಬಾಕ್ಸ್ನಲ್ಲಿ ಲಿಂಕ್ ಹಾಕಲಾಗಿದೆ, ದಯವಿಟ್ಟು ನೋಡಿಲ್ಲದವರು ವೀಕ್ಷಿಸಿ. ಸ್ನೇಹಿತರೆ, ಇವತ್ತಿನ ಎಪಿಸೋಡ್ನಲ್ಲಿ ಉಪಾಸನೆ ಅಂದ್ರೇನು ಅನ್ನೋದನ್ನು ನೋಡೋಣ. ಅನಾದಿ ಕಾಲದಿಂದಲೂ ಉಪಾಸನೆಗೆ ಸಾಕಷ್ಟು ಮಹತ್ವವನ್ನು ನೀಡಲಾಗಿದೆ. ಬನ್ನಿ ಹಾಗಿದ್ರೆ ಉಪಾಸನೆಯ ಅರ್ಥ ಮತ್ತು ವ್ಯಾಖ್ಯಾನವನ್ನು ತಿಳಿದುಕೊಳ್ಳೋಣ. ಅದಕ್ಕೂ ಮುನ್ನ ನಮ್ಮ ನಂಬಿಕೆಗೆ ನಿಮ್ಮ ಬೆಂಬಲವಿರಲಿ. ಸ್ನೇಹಿತರೆ, ಭೌತಿಕ ವಸ್ತುಗಳ ಮೂಲಕ ದೇವರನ್ನ ಪೂಜಿಸೋದಕ್ಕಿಂತ ಬೇರೆಯಾದ ಅದಕ್ಕಿಂತಲೂ ಉನ್ನತವಾದ ಪೂಜೆಯೊಂದಿದೆ. ಅದುವೇ ಉಪಾಸನೆ. ಉಪಾಸನೆಯ ಪದದ ಅರ್ಥ ಭಗವಂತನ ಹತ್ತಿರ ಕುಳಿತುಕೊಳ್ಳುವುದು ಅಂತ. ಉಪಾಸನೆ ಸಂಸ್ಕೃತ ಮೂಲವಾಗಿದ್ದು ಕನ್ನಡದಲ್ಲಿ ಮಾನಸ ಪೂಜೆ ಅಂತಲೂ ಕರೀತಾರೆ. ಉಪಾಸನೆಯು ದ್ವೈತ ಮತ್ತು ವಿಶಿಷ್ಟಾದ್ವೈತಗಳಲ್ಲಿ ಪ್ರಧಾನ ಆಧ್ಯಾತ್ಮಿಕ ಸಾಧನ ಆಗಿದೆ. ಈ ಸಿದ್ಧಾಂತಗಳ ಪ್ರಕಾರ ದೇವರು ಬೇರೆ, ಜೀವಾತ್ಮ ಬೇರೆ. ಭಕ್ತನು ಇವರಿಬ್ಬರಲ್ಲಿ ಹೆಚ್ಚು ಹೆಚ್ಚು ನಿಕಟ ಸಂಪರ್ಕ ಸಾಧಿಸಲು ಪ್ರಯತ್ನಿಸ್ತಾನೆ. ಆದರೆ ಇವರಿಬ್ಬರ ಪ್ರತ್ಯೇಕತೆ ಸಂಪೂರ್ಣ ಹೊರಟು ಹೋಗೋದೇ ಇಲ್ಲ. ಭಕ್ತನು ಮೊದಲು ದಾಸನಾಗ್ತಾನೆ, ದೇವರು ಒಡೆಯನಾಗ್ತಾನೆ. ಇನ್ನೂ ಮುಂದುವರಿದ ಸ್ಥಿತಿಯಲ್ಲಿ ಭಕ್ತನು ಜೀವಾತ್ಮನಾಗ್ತಾನೆ, ದೇವರು ಅವನ ಆತ್ಮದ ಆತ್ಮನಾಗ್ತಾನೆ. ಈ ಭಾವ ಮುಂದೆ ಅದ್ವೈತ ಮಾರ್ಗಕ್ಕೆ ಒಯ್ಯಬಹುದು. ನಿರಾಕಾರದಲ್ಲಿ ಆಸಕ್ತಿಯುಳ್ಳವರು ಪರಮ ಪುರುಷನನ್ನ ಒಂದು ಸಮುದ್ರ ಅಂತ ಭಾವಿಸಿ ಜೀವಾತ್ಮನನ್ನ ಅದರ ಮೇಲಿನ ಅಲೆಯೆಂದು ಭಾವಿಸಬಹುದು. ಪರಮಾತ್ಮನಿಂದ ಬೇರೆಯಾದ ಜೀವಾತ್ಮನಲ್ಲಿ ಅಹಂ ಎಂಬುದು ಇದೆ. ಆದರೆ ಇದು ಬ್ರಹ್ಮಾಂಡ ಪಿಂಡಾಂಡಗಳ ದೃಷ್ಟಿಯಿಂದ ಮಾತ್ರ. ಯಾವಾಗಲೂ ಅಲೆಯನ್ನೇ ಚಿಂತಿಸುತ್ತಿರುವುದಕ್ಕಿಂತ ಸಾಗರದ ಮೇಲೆ ಮನಸ್ಸನ್ನ ಏಕಾಗ್ರಗೊಳಿಸಬಹುದು. ಅಲೆಯು ನೀರಿನೊಡನೆ ಒಂದಾಗಿದೆ, ಅದನ್ನ ವಿಶಾಲ ಸಮುದ್ರದೊಡನೆ ಒಂದಾಗಿರುವಂತೆಯೂ ನೋಡಬಹುದು ಹಾಗೂ ಚಿಕ್ಕ ಚಿಕ್ಕ ಅಲೆಯಾಗಿಯೂ ನೋಡಬಹುದು. ಸಾಧಕನು ಆಧ್ಯಾತ್ಮಿಕ ಹಾದಿಯಲ್ಲಿ ಮುಂದುವರೆದಂತೆ ನೀರು ಮಾತ್ರ ಸತ್ಯ, ಅದರಲ್ಲಿ ಏಳುವ ಅಲೆಗಳು ಮಿಥ್ಯವೆಂದು ತಿಳಿತಾನೆ. ವ್ಯಕ್ತಿತ್ವ ಮತ್ತು ವಿಶ್ವದ ಭೇದ ಹೊರಟು ಹೋಗುತ್ತೆ. ಏಕಮೇವಾದ್ವೈತ ಒಂದೇ ಉಳಿಯುತ್ತೆ.
ಬಹುಪಾಲು ಜನರಿಗೆ ಇದು ಪಡೆಯಲಾಗೋದಿಲ್ಲ. ಅವರಿಗೆ ಧ್ಯಾನ ಮಾಡಲು ಒಂದು ಮೂರ್ತಿ ಅಥವಾ ವಿಗ್ರಹ ಬೇಕು. ಇಲ್ಲದಿದ್ದರೆ ಅವರ ಮನಸ್ಸು ಚಂಚಲವಾಗತ್ತೆ. ಏಕಾಗ್ರತೆಯ ಅನುಕೂಲಕ್ಕಾಗಿ ಯಾವುದೋ ಒಂದು ಪವಿತ್ರ ವಸ್ತುವನ್ನ ಆರಿಸಿಕೊಳ್ಬೇಕಾಗತ್ತೆ. ಸಾಮಾನ್ಯವಾಗಿ ಸಗುಣೋಪಾಸಕರು ಭಗವಂತನ ಪ್ರತೀಕವಾಗಿ ಒಂದು ವಸ್ತುವನ್ನು ಅಥವಾ ಒಂದು ವ್ಯಕ್ತಿಯನ್ನು ಪೂಜಾರ್ಹವೆಂದು ಸ್ವೀಕರಿಸ್ತಾರೆ. ನಿರ್ಗುಣೋಪಾಸಕರು ಕೂಡ ಇದೇ ವಿಧಾನವನ್ನ ಅನುಸರಿಸ್ತಾರೆ. ಮೂರ್ತಿಯ ರೂಪದಲ್ಲಿ ದೇವರು ಪೂಜಿಸಲ್ಪಡ್ತಾನೆ. ಆದರೆ ಮೂರ್ತಿಯೇ ದೇವರೆಂದಲ್ಲ. ಯಾವುದೇ ವಸ್ತುಗಳು ಭಗವಂತನ ಪ್ರತೀಕವಾಗಬಹುದು. ಯಾಕಂದ್ರೆ ಎಲ್ಲವೂ ಭಗವಂತನಿಂದಲೇ ಸೃಷ್ಟಿಯಾದವುಗಳು. ಆದರೆ ಪ್ರಪಂಚದ ಹಲವು ಧರ್ಮಗಳು ಅನಾದಿ ಕಾಲದಿಂದಲೂ ಕೆಲವು ಮೂರ್ತಿ ಪೂಜೆಯನ್ನ ವಿಶೇಷವಾಗಿ ಪವಿತ್ರವೆಂದು ಪರಿಗಣಿಸಿವೆ. ವಿಶ್ವಶಕ್ತಿಯ ಬೆಳಕು ಮತ್ತು ಶಾಖದ ಮೂಲವಾದ ಸೂರ್ಯನು ಭಗವಂತನ ಒಂದು ಪ್ರತೀಕವೇ. ಒಂದು ಕಾಲದಲ್ಲಿ ಸೂರ್ಯೋಪಾಸನೆ ಜಗತ್ತಿನ ಎಲ್ಲೆಡೆಯಲ್ಲಿಯೂ ಹರಡಿತ್ತು. ಹಿಂದೂಗಳು ಮತ್ತು ಪಾರ್ಸಿಗಳು ಅಗ್ನಿಯನ್ನ ಭಗವಂತನ ಪ್ರತೀಕವೆಂದು ಪೂಜಿಸ್ತಿದ್ರು. ವೈದಿಕ ಋಷಿಗಳು ಅಗ್ನಿಯನ್ನ ಮನುಷ್ಯರ ನಡುವೆ ನೆಲೆಸಿರುವ ಅಮೃತ ಪುರುಷನೆಂದು ಪರಿಗಣಿಸ್ತಾರೆ. ದೇವತೆಗಳು ಅಗ್ನಿಯ ಮೂಲಕ ಹವಿಸ್ಸನ್ನು ಸ್ವೀಕರಿಸುವುದರಿಂದ ದೇವತಾಮುಖ ಅಂತ ಪರಿಗಣಿಸ್ತಾರೆ. ಆದರೆ ವಿಗ್ರಹ ಅಥವಾ ಮೂರ್ತಿಯೇ ದೇವರಲ್ಲ. ಆ ಪ್ರತೀಕದ ಹಿಂದಿರುವ ಅಗ್ನಿ ಮತ್ತು ಸೂರ್ಯನ ಪರಂಜ್ಯೋತಿಯನ್ನ, ಆ ಪರಮ ಸತ್ಯವನ್ನ ನಾವು ಚಿಂತಿಸಬೇಕು. ಸ್ವಾಮಿ ಬ್ರಹ್ಮಾನಂದರು ಹೀಗೆ ಹೇಳ್ತಾರೆ, ಮಾನವ ಸಂತತಿಗೆ ಬೇರೆ ಬೇರೆ ಪೂಜೆ ಪ್ರಾರ್ಥನೆಗಳ ಕಡೆ ಒಲವಿರುತ್ತೆ. ವಿಭಿನ್ನವಾದ ಮನೋಭಾವದವರ ತೃಪ್ತಿಗಾಗಿ ಶಾಸ್ತ್ರಗಳು ಬೇರೆ ಬೇರೆ ವಿಧದ ಪೂಜೆಗಳನ್ನು ಹೇಳಿವೆ. ಮೊದಲನೇದಾಗಿ ಪ್ರತಿಮಾ ಪೂಜೆ ಅಥವಾ ಪ್ರತೀಕೋಪಾಸನೆ. ಇದಕ್ಕಿಂತಲೂ ಉನ್ನತವಾದದ್ದು ಪ್ರಾರ್ಥನೆ ಅಥವಾ ಜಪದ ಮೂಲಕ ದೇವರನ್ನ ಪೂಜಿಸೋದು. ಇಲ್ಲಿ ಸಾಧಕನು ತನ್ನ ಇಷ್ಟ ದೇವತೆಯ ದಿವ್ಯ ರೂಪವನ್ನು ಧ್ಯಾನಿಸ್ತಾನೆ, ಅವನನ್ನ ಪ್ರಾರ್ಥಿಸ್ತಾನೆ, ಅವನ ನಾಮಜಪ ಮಾಡ್ತಾನೆ. ಇದಕ್ಕಿಂತಲೂ ಉತ್ತಮವಾದದ್ದು ಧ್ಯಾನ. ನಿರಂತರವಾಗಿ ಮನಸ್ಸನ್ನ ಭಗವಂತನೆಡೆಗೆ ಹರಿಸುವುದು. ಇಂತಹ ಪೂಜೆಯಲ್ಲಿ ವ್ಯಕ್ತಿಯು ಇಷ್ಟ ದೇವತೆಯ ಜೀವಂತ ಸನ್ನಿಧಿಯಲ್ಲಿ ತಲ್ಲೀನನಾಗ್ತಾನೆ. ಇಲ್ಲಿ ಜಪವೂ ಇಲ್ಲ, ಪ್ರಾರ್ಥನೆಯೂ ಇಲ್ಲ, ಆದರೂ ದ್ವೈತ ಭಾವ ಉಳಿದಿರುತ್ತೆ. ದೇವರಿದ್ದಾನೆ ಮತ್ತು ನಾನು ಇದ್ದೇನೆ. ಆತ್ಮ ಮತ್ತು ಬ್ರಹ್ಮರ ಏಕತೆಯನ್ನ ಧ್ಯಾನಿಸುವುದು ಅತ್ಯುನ್ನತವಾದದ್ದು. ಇದರಿಂದ ನೇರವಾಗಿ ಭಗವಂತನನ್ನ ಸಾಕ್ಷಾತ್ಕರಿಸಿಕೊಳ್ಳಬಹುದು ಎಂದು. ಸರ್ವವ್ಯಾಪಿ ಸತ್ಯದ ಸಾಕ್ಷಾತ್ಕಾರವೇ ಇದು. ಇವೆಲ್ಲ ಆಧ್ಯಾತ್ಮಿಕ ಸಾಧಕನು ಮುಂದುವರಿಯುವ ವಿವಿಧ ಹಂತಗಳು. ಮನುಷ್ಯ ತಾನೆಲ್ಲಿರುವನೋ ಅಲ್ಲಿಂದಲೇ ಪ್ರಾರಂಭಿಸಬೇಕು. ಒಂದು ಪ್ರಸಿದ್ಧವಾದ ಸಂಸ್ಕೃತ ಶ್ಲೋಕ ಹೀಗೆ ಹೇಳುತ್ತೆ, ಅತ್ಯುನ್ನತವಾದ ಆಧ್ಯಾತ್ಮಿಕ ಸಾಧನೆ ಅಂದರೆ ಬ್ರಹ್ಮಭಾವನೆ, ಅದಕ್ಕಿಂತ ಕೆಳಗಿನದು ಧ್ಯಾನ, ಇನ್ನೂ ಕೆಳಮಟ್ಟದ್ದು ಸ್ತುತಿ ಜಪ ಇತ್ಯಾದಿಗಳು. ಮೂರ್ತಿ ಪೂಜೆ ಅತ್ಯಂತ ಕೆಳಮಟ್ಟದ್ದು ಅಂತ ಹೇಳುತ್ತೆ.
ಇನ್ನೊಂದು ಶ್ಲೋಕದ ಪ್ರಕಾರ ಮೊದಲನೆಯ ಹಂತ ಪ್ರತಿಮಾ ಪೂಜೆ, ಇದಕ್ಕಿಂತಲೂ ಉತ್ತಮವಾದದ್ದು ಮಂತ್ರ ಪೂಜೆ, ಇನ್ನೂ ಉತ್ತಮವಾದದ್ದು ಮಾನಸ ಪೂಜೆ, ಅದಕ್ಕಿಂತಲೂ ಅತ್ಯುನ್ನತ ಅವಸ್ಥೆಯೇ ಸೋಹಂ ಪೂಜೆ. ಹಾಗೆ ಇನ್ನೊಂದು ಶ್ಲೋಕ ಹೀಗಿದೆ: ಬ್ರಾಹ್ಮಣರು ಕರ್ಮಠರು ದೇವರನ್ನ ಅಗ್ನಿಯಲ್ಲಿ ಪೂಜಿಸ್ತಾರೆ, ಧ್ಯಾನ ಪಾರಾಯಣರು ಅವನನ್ನ ಅಂತರ್ಯಾಮಿ ಎಂದು ಪೂಜಿಸ್ತಾರೆ, ಮಂದಮತಿಗಳು ಅವನನ್ನ ಪ್ರತಿಮೆಯ ಮೂಲಕ ಪೂಜಿಸ್ತಾರೆ, ಸಮದರ್ಶಿಗಳಾದ ಸಿದ್ಧಪುರುಷರು ಅವನನ್ನ ಎಲ್ಲೆಲ್ಲಿಯೂ ನೋಡ್ತಾರೆ. ಮುಂದುವರಿದ ಸಾಧಕನು ಬಾಹ್ಯ ಪ್ರತೀಕವನ್ನ ಅವಲಂಬಿಸುವುದಿಲ್ಲ. ಅವರು ಭಗವಂತನನ್ನ ತಮ್ಮ ಹೃದಯದ ಆರಾಧ್ಯ ದೇವತೆ ಎಂದು ಧ್ಯಾನಿಸ್ತಾರೆ. ಮೂರ್ತಿ ಪೂಜೆ ನಮ್ಮ ನಂಬಿಕೆಯನ್ನ ತೂಗು ಹಾಕುವ ಕೊಂಡಿ ಇದ್ದಂತೆ. ಸ್ಥೂಲ ಬುದ್ಧಿಯವರಿಗೆ ಇದು ಅವಶ್ಯಕ. ಸಿದ್ಧಪುರುಷರಿಗೆ ಯಾವ ಪ್ರತೀಕದ ಅವಶ್ಯಕತೆಯೂ ಇಲ್ಲ. ಯಾಕಂದ್ರೆ ಅವರು ಭಗವಂತನನ್ನ ಒಳಗೆ ಹೊರಗೆ ಎಲ್ಲೆಲ್ಲಿಯೂ ನೋಡ್ತಾರೆ. ಬ್ರಹ್ಮದೊಡನೆ ಒಂದಾಗುವುದು ಅದ್ವೈತ ಸಾಧನೆಯ ಮುಖ್ಯ ಗುರಿ. ವಿಚಾರ ಮಾರ್ಗದ ಮೂಲಕ ಈ ಸ್ಥಿತಿಯನ್ನು ಮುಟ್ಟುತ್ತಾರೆ. ಆತ್ಮದ ಎಲ್ಲ ಉಪಾಧಿಗಳನ್ನು ನಿಷೇಧಿಸುತ್ತಾ ಸಾಧಕನು ಆತ್ಯಂತಿಕ ಸತ್ಯವನ್ನು ತಲುಪುತ್ತಾನೆ. ಈ ವಿಧಾನವನ್ನೇ ನಿಧಿಧ್ಯಾಸನವೆಂದು ಕರೀತಾರೆ. ಆತ್ಮ ಪರಮಾತ್ಮರ ಐಕ್ಯವನ್ನು ಪಡೆಯಲು ಅಷ್ಟೊಂದು ಅರ್ಹತೆಯಿಲ್ಲದ ಸಾಧಕನು ಅಹಂಗ್ರಹ upasane ಮಾಡಬಹುದು. ಈ ಉಪಾಸನೆಯಲ್ಲಿ ಸಾಧಕನು ಪೂಜಿಸಲ್ಪಡುವ ಪ್ರತೀಕದೊಡನೆ ತನ್ನನ್ನು ತಾನು ಒಂದಾಗಿಸಿಕೊಂಡು ತನ್ನ ಆತ್ಮದ ಮೇಲೆ ಧ್ಯಾನ ಮಾಡ್ತಾನೆ. ಹೀಗೆ ಉಪಾಸ್ಯ ಮತ್ತು ಉಪಾಸಕರ ಏಕತೆಯ ಧ್ಯಾನ ಅದ್ವೈತ ಸಾಕ್ಷಾತ್ಕಾರಕ್ಕೆ ಒಯ್ಯುತ್ತೆ ಎನ್ನುತ್ತೆ ಧರ್ಮ. ಇವಿಷ್ಟು ಉಪಾಸನೆಯ ಕುರಿತಾದ ಚಿಕ್ಕದಾದ ಮಾಹಿತಿ. ಮುಂದಿನ ಎಪಿಸೋಡ್ನಲ್ಲಿ ಮತ್ತೆ ಸಿಗೋಣ ಸ್ನೇಹಿತರೆ. ಅಲ್ಲಿವರೆಗೂ ನಿಮ್ಮ ಆರೋಗ್ಯದ ಕಡೆ ಗಮನವಿರಲಿ. Take care. ನಮಸ್ಕಾರ.